ಆನೇಕಲ್ ಗಡಿಯಲ್ಲಿ ಮುಂದುವರಿದ ಗಜಪಡೆ ಹಾವಳಿ. ಬೆಂಗಳೂರು ಹೊರವಲಯದ ಆನೇಕಲ್, ವನಕನಹಳ್ಳಿ, ಮೆಣಸಿಕನಹಳ್ಳಿ ಸುತ್ತಮುತ್ತಲೂ ಬೀಡು ಬಿಟ್ಟಿರುವ ಗಜಪಡೆ. 10ಕ್ಕೂ ಹೆಚ್ಚು ಕಾಡಾನೆಗಳಿರುವ ಹಿಂಡು. ಒಂದೇ ತಿಂಗಳಲ್ಲಿ 4 ಬಾರಿಗೆ ಕಾಣಿಸಿಕೊಂಡಿರುವ ಕಾಡಾನೆ. ರೈತರ ಹೊಲಗದ್ದೆಗೆ ನುಗ್ಗಿ ಕಟಾವಿಗೆ ಬಂದಿರುವ ರಾಗಿ, ಭತ್ತ ಬೆಳೆ ನಾಶ ಮಾಡಿದೆ. ರಾತ್ರಿ ವೇಳೆ ರೈತರ ಹೊಲಗದ್ದೆಗಳಿಗೆ, ಬೆಳಿಗ್ಗೆ ನೀಲಗಿರಿ ತೋಪುಗಳಲ್ಲಿ ಬಿಡಾರ ಬಿಟ್ಟಿರುವ ಕಾಡಾನೆಗಳು. ಬೆಳೆಹಾನಿ ಜೊತೆ ಪ್ರಾಣಿಹಾನಿ ಬಗ್ಗೆ ರೈತರಲ್ಲಿ ಆತಂಕ ಮೂಡಿದೆ. ಆದರೆ ಕಾಡಾನೆಗಳ ಹಾವಳಿ ನಿಯಂತ್ರಿಸುವಲ್ಲಿ ಅರಣ್ಯ ಇಲಾಖೆ ವಿಫಲಗೊಂಡಿದೆ. ರೈಲ್ವೆ ಬ್ಯಾರಿಗೇಡ್, ಸೋಲಾರ್ ಫೆನ್ಸಿಂಗ್ ಮಾಡಲಾಗುತ್ತಿದೆ. ಕಾಡಾನೆ ಹೆಚ್ಚು ಹಾವಳಿ ಇರುವ ಕಡೆ ಎಐ ಕ್ಯಾಮೆರಾಗಳ ಅಳವಡಿಕೆ. ಬನ್ನೇರುಘಟ್ಟ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕಾಜೋಲ್ ಪಾಟೀಲ್ ಅವರಿಂದ ಮಾಹಿತಿ.
ವಿಲೇಜಸ್ ಅಲ್ಲಿ ಪ್ರತಿ ದಿವಸ ಆನೆಗಳು 7, 8, 10 ಈ ತರ ಗುಂಪು ಗುಂಪಾಗಿ ಕಾಣಿಸ್ಕೊಳ್ತಾ ಇದೆ, ಬೆಳೆ ನಾಶ ಆಗ್ತಾ ಇದೆ, ಯಾವುದೇ ರೀತಿ ಕ್ರಮ ವಹಿಸ್ತಾ ಇಲ್ಲ ಅಂತ,
ಸ್ವಲ್ಪ
ಕ್ಯಾಮ್ರಾ
ರೈತರ ಬೆಳೆ ಹಾಳಾಗ್ತಾ ಇದೆ,
ಇವತ್ತು ಅಟ್ ಪ್ರೆಸೆಂಟ್ ಇದಾವೆ ಮೇಡಮ್. ಈಗಲೂ ಒಣಕನಹಳ್ಳಿ ಪಂಚಾಯತಿಲಿ ಇದಾವೆ.
ಅಧಿಕಾರಿಗಳೇನು ಕ್ರಮ ವಹಿಸ್ತಾ ಇಲ್ಲ ಅಂತ ಒಂದು ಆರೋಪ.
ಅಲ್ಲ, RFO ಯಾರು ಬರಲ್ಲ ಮೇಲೆ.
RFO ಸ್ಪಾಟಲ್ಲೇ ಇಲ್ಲ, ಸಿಬ್ಬಂದಿ ಒಂದು 4 ಜನ ಪಾಪ ಒದ್ದಾಡ್ತಿದ್ದಾರೆ.
ವಾಚರ್ಸ್ ಬರ್ತಾರೆ ಪಾಪ, ಅವ್ರಿಗೇನು ಮಾಡಕ್ ಆಗ್ತಿಲ್ಲ ಮೇಡಮ್.
ಅಂದ್ರೆ ಸದ್ಯಕ್ಕೆ ನಮ್ದು ಏನ್ ಮಾನವನಿದು ಏನ್ ಸಮಸ್ಯೆ ಇದೆ, ಅದಕ್ಕೋಸ್ಕರ ನಾವು ಸ್ಪೆಸಿಫಿಕ್ ಆಗಿ ಅಂದ್ರೆ ಒಂದು ರೈಲ್ವೆ ಬ್ಯಾರಿಕೇಡ್ ಒಂದು ಮಾಡ್ತಾ ಇದೀವಿ, ಸೋಲಾರ್ ಟೆಂಟಕಲ್ ಕೂಡ ಮಾಡ್ತಾ ಇದೀವಿ. ಅದರ ಜೊತೆಗೆ ಒಂದು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತ ಕೂಡ ಇದೆ. ಸೊ ಅದಕ್ಕೆ ಸಿಬ್ಬಂದಿ ಏನಿದೆ ನಮ್ದು ರಾತ್ರಿ ಕಾವಲ್ ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಾವು ಹಳ್ಳಿಗಳಲ್ಲಿ ಪಟಾಕಿ ಕೂಡ ಕೊಡ್ತಾ ಇದೀವಿ. ಸೊ ಅದೇ ಮೂಲಕ ಮತ್ತೆ ಅದರ ಜೊತೆಗೆ ಜಾಸ್ತಿ ಎಲ್ಲಿ ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ನಾವು ಡ್ರೋನ್ ಮುಖಾಂತರ ಕೂಡ ಮಾನಿಟರಿಂಗ್ ಮಾಡಿ ಆನೆಗೆ ಕಾಡು ಒಳಗಡೆ ಹೆಂಗೆ ರಿಸ್ಟ್ರಿಕ್ಟ್ ಮಾಡ್ಲಿಕ್ಕೆ ಆಗತ್ತೆ ಆ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾವು AI cameras ಕೂಡ ಕೆಲವೊಂದ್ ಕಡೆ ಹಾಕಿದೀವಿ. ಅಂದ್ರೆ ಫಂಡ್ ಶಾರ್ಟೇಜ್ ಇದೆ, ಅದೇ ಕಾರಣಕ್ಕೆ ನಮ್ಗೆ ಎಲ್ಲ ಕಡೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಅಟ್ಲೀಸ್ಟ್ ಜಾಸ್ತಿ ಮೂವ್ಮೆಂಟ್ ಎಲ್ಲಿ ಇದೆ ಮತ್ತೆ ಕಾನ್ಫ್ಲಿಕ್ಟ್ ಜಾಸ್ತಿ ಚಾನ್ಸಸ್ ಎಲ್ಲಿ ಇದೆ ಆ ಪ್ಲೇಸಸ್ ಅಲ್ಲಿ ನಾವು AI cameras ಕೂಡ ಹಾಕಿದೀವಿ. ಮತ್ತೆ ಅದೇ ಮೂಲಕ ನಾವು ಮೂವ್ಮೆಂಟ್ ಕೂಡ ಅಬ್ಸರ್ವ್ ಮಾಡ್ತಾ ಇದೀವಿ. ಸೊ ಅಂದ್ರೆ ಇಷ್ಟ ನಾವು ಎಲ್ಲ ಸ್ಟೆಪ್ಸ್ ಮಾಡ್ತಾ ಇದೀವಿ. ಅಂದ್ರೆ ಇನ್ನು ಅಂದ್ರೆ ಆನೆದು ಏನ್ ಸಮಸ್ಯೆ ಇದೆ, ಟೋಟಲ್ ನಮ್ದು ಪೆರಿಮೀಟರ್ ಏನಿದೆ 273 ಕಿಲೋಮೀಟರ್ ಇದೆ. ಸೊ ಅದೇ ಕಾರಣಕ್ಕೆ ಕೆಲವೊಂದ್ ಕಡೆ ಸಮಸ್ಯೆ ಆಗತ್ತೆ. ಸೊ ಆ ಟೈಮ್ಗೆ ಅಲ್ಲಿ ಹೋಗಿ ನಮ್ದು ಸ್ಟಾಫ್ ಏನಿದೆ ಅಟೆಂಡ್ ಮಾಡಿ ಪರಿಹಾರಗೋಸ್ಕರ ಕೂಡ ಈ ಪರಿಹಾರ ಮೂಲಕ ನಾವು ಏನ್ ಕಂಪೆನ್ಸೇಷನ್ ಅಂತ ಹೇಳ್ತೀವಿ ಅಥವಾ ಎಕ್ಸ್ಗ್ರೇಷನ್ ಅಂತ ಹೇಳ್ತೀವಿ, ಆ ಕೂಡ ಜನರಿಗೆ ನಾವು ಕೊಡ್ತಾ ಇದ್ದೀವಿ.
ಎಸ್ಪೆಷಲಿ ಮೇಡಮ್ ಆನೇಕಲ್ ಮೇಡಮ್, ತಮಿಳ್ನಾಡು
ಅಲ್ಲ ಮೇಡಮ್,
ಟೆರಿಟೋರಿಯಲ್ ಅವ್ರು ಹೇಳ್ತಾರೆ ಟೆರಿಟೋರಿಯಲ್ ಆನೇಕಲ್
ಬಾರ್ಡರ್ ಇದೆ, ತಮಿಳ್ನಾಡು ಬಾರ್ಡರ್ ಇದೆ,
ಆನೆ ಇದಾವೆ ಮೇಡಮ್. ಈಗ ಆನೆ ಓಡಿಸೋದಕ್ಕೂ ಆಗ್ತಿಲ್ಲ, ಸಿಬ್ಬಂದಿ ಹತ್ರ ಎಕ್ವಿಪ್ಮೆಂಟ್ಸ್ ಇಲ್ಲ, ಪಟಾಕಿ
ಟೆರಿಟೋರಿಯಲ್.
ಆನೇಕಲ್ ಟೆರಿಟೋರಿಯಲ್
ಇಲ್ಲ, ಜೊತೆಗೆ ನಿಮ್ಮ RFO ACF ಯಾರು ಸ್ಥಳಕ್ಕೆ ಹೋಗ್ತಿಲ್ಲ. ಪ್ರತಿ
ಓನ್ಲಿ ವಾಚರ್ಸ್ ಮಾತ್ರ ಇರ್ತಾರೆ ಅನ್ನೋಂಥದ್ದು.
ಅದೇ ತಮಿಳ್ನಾಡು ಬಾರ್ಡರ್ ಮೇಡಮ್, ಅದು ತಮಿಳ್ನಾಡು ಕಡೆಯಿಂದ ಕೂಡ ಆನೆಗಳು ಬರ್ತವೆ.
ಹಾ, ತಮಿಳ್ನಾಡು ಕೂಡ ಕಂಟಿನ್ಯೂಸ್ ಮೂವ್ಮೆಂಟ್ ಇರುತ್ತೆ ನಮ್ದು.
ಹೌದೌದು. ಸೊ ಅಲ್ಲಿ ನಿಮ್ ಸಿಬ್ಬಂದಿ ಸರಿಯಾದ ಎಕ್ವಿಪ್ಮೆಂಟ್ಸ್ ಇಲ್ಲ, ಪಟಾಕಿ ಇರೋದಿಲ್ಲ, ಯಾರು ಹೋಗೋದಿಲ್ಲ, ಬರೀ ವಾಚರ್ಸ್ ಇರ್ತಾರೆ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರ ಆರೋಪ.
ಇಲ್ಲ, ವಾಟರ್ ನಮ್ದು ವೈಲ್ಡ್ ಲೈಫ್ ನ್ಯಾಷನಲ್ ಪಾರ್ಕ್ದು ಏನಿದೆ ನಮ್ದು ರೆಗ್ಯುಲರ್ ಡ್ಯೂಟಿ ಇರುತ್ತೆ. ನಮ್ದು ಸಿಬ್ಬಂದಿ ಯಾರಿದ್ದಾರೆ ಅಂದ್ರೆ ಬೀಟ್ ಫಾರೆಸ್ಟರ್ಸ್ ಯಾರಿದ್ದಾರೆ, ಸೆಕ್ಷನ್ ಆಫೀಸರ್ಸ್ ಯಾರಿದ್ದಾರೆ, ಈವನ್ RFO ಕೂಡ ಕಂಟಿನ್ಯೂಸ್ ಆಗಿ ಡ್ಯೂಟಿ ಇರುತ್ತೆ. ತಾವು ಏನ್ ಅವರು ಹೇಳ್ತಾ ಇದ್ರೆ ಆನೇಕಲ್ ಓಕೆ,
ಆನೇಕಲ್ ಟೆರಿಟೋರಿಯಲ್.
ಅಂದ್ರೆ ಮೇಡಮ್, ಮೊನ್ನೆ ಒಂದು ಆನೆ ದಾಳಿ ಮಾಡ್ಬೇಕಾದ್ರೆ ನಿಮ್ ಸಿಬ್ಬಂದಿ ನಾಲ್ಕು ಜನ ಹೋಗ್ಬಿಡ್ತಿದ್ರು ಒಂದೇ ಏಟಿಗೆ. ಸೊ ಅದಕ್ಕೋಸ್ಕರ ಸಿಬ್ಬಂದಿಗೆ ಅಟ್ಲೀಸ್ಟ್ ಏನಾದ್ರು ಸೆಕ್ಯೂರಿಟಿ ಬೇಕಲ್ವ? ಪಟಾಕಿ ಕೊಡ್ತಾರೆ, ಒಂದ್ ಬಾಕ್ಸ್ ಕೊಟ್ರೆ ಅವ್ರ ಹತ್ರ ಸಾಕಾಗಲ್ಲ.
ಅದೇ ಮನಸ್ಸಿನಲ್ಲಿ ಅದು.
ಹೊರಕನಹಳ್ಳಿ ಹತ್ರ ಇದಾವೆ ಈಗ ನಿಮ್ಮೂರು.
ಅದೇ ಅದು ಆನೆಗೆ ಅದು ಟೆರಿಟೋರಿಯಲ್ ಅದು.
ಮುತ್ಯಾಲಮಡುವು ಒಣಕನಹಳ್ಳಿ ಆಯ್ತು.
ಮೇಡಮ್, ಈಗ ಯಾವ ರೀತಿ ಕ್ರಮ ಜರುಗಿಸ್ತೀರಾ ಮೇಡಮ್?
ಹಾ, ನಿಮ್ಮವ್ರು ವೈಲ್ಡ್ ಲೈಫ್ ಅವ್ರು ಇದಾರೆ, ಅವರು ಇದಾರೆ.
ಕಾಡು ಆನೆಗಳನ್ನ ಓಡಿಸೋದಕ್ಕೆ, ಕಾಡು ಓಡಿಸೋದಕ್ಕೆ ಯಾವ ರೀತಿ ಕ್ರಮ ಜರುಗಿಸ್ತೀರಾ ಹಾಗಾದ್ರೆ?
ಅದಕ್ಕೆ ನಾವು ಮ್ಯಾಕ್ಸಿಮಮ್ ಗಸ್ತು ಮಾಡ್ತಾ ಇದೀವಿ. ಅಂದ್ರೆ ನೈಟ್ ಪೆಟ್ರೋಲಿಂಗ್ ಕೂಡ ನಮ್ದು ರೆಗ್ಯುಲರ್ ಡ್ಯೂಟಿ ಇರುತ್ತೆ. ಸೊ ಅದರದ್ದು ಕೂಡ ನಾವು ಹೆಚ್ಚಿಗೆ ಇವಾಗ ಮಾಡ್ತೀವಿ. ಅದರ ಜೊತೆಗೆ ಪಟಾಕಿ ಕೂಡ ಕೊಡ್ತಾ ಇದೀವಿ. ಮತ್ತೆ ಅಲ್ಲಿ ಅಲ್ಲಿ ಗ್ಯಾಪ್ಸ್ ಇದೆ, ಅಲ್ಲಿ ನಾವು ಸೋಲಾರ್ ಟೆಂಟಕಲ್ ಕೂಡ ಅಂದ್ರೆ ಏನ್ ಈ ವರ್ಷ ಇದೆ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಇವಾಗ ಸ್ಟಾರ್ಟ್ ಮಾಡಿದೀವಿ. ಇವಾಗ ರಾಗಿಹಳ್ಳಿಯಲ್ಲಿ ಇದೆ, ಮತ್ತೆ ಆನೇಕಲ್ಲದ್ದು ಕೂಡ ಕೆಲವೊಂದು ಪಾರ್ಟ್ಸ್ ಅಲ್ಲಿ ಇವಾಗ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಪ್ಲಸ್ ರೈಲ್ವೆ ಬ್ಯಾರಿಕೇಡ್ ಕೂಡ ನಾವು ಪ್ರಪೋಸಲ್ ಕಳ್ಸಿದೀವಿ. ಸೊ ಅದಕ್ಕೆ ಕೂಡ ಆ ಟೆಂಡರ್, ಅಂದ್ರೆ ಅದಕ್ಕೆ ಕೂಡ ಟೆಂಡರ್ ಮುಗ್ದಿದ್ಮೇಲೆ ಆ ಕೂಡ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ.
Good name and designation.
Name Designation madam, ತಮ್ಮ name.
Your good name and designation.
ನಂದು ಹೆಸರು ಕಾಜೋಲ್ ಪಾಟೀಲ್ ಅಂತ, ಡೆಸಿಗ್ನೇಷನ್ ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನ.
Thank you madam.
Yes madam.